ಗಾಂಧಿ ಜಯಂತಿ ಅಂಗವಾಗಿ ಕೊಪ್ಪಳ ಜಿಲ್ಲೆಯ ಗಾಂಧಿ ಬಳಗದಿಂದ ನಿನ್ನೆ ಮದ್ಯಪಾನ ಮುಕ್ತ ಬಿನ್ನಾಳ ಗ್ರಾಮಕ್ಕೆ ಸದ್ಭಾವನಾ ಪಾದಯಾತ್ರೆ ಆಯೋಜಿಸಲಾಗಿತ್ತು. ಕೊಪ್ಪಳ ನಗರದ ಅಶೋಕ ವೃತ್ತದಿಂದ ಆರಂಭವಾದ ಪಾದಯಾತ್ರೆಯಲ್ಲಿ ಜಿಲ್ಲಾಧಿಕಾರಿ ಸುರೇಶ್ ಬಿ ಇಟ್ನಾಳ್, ಶಾಲಾ ಶಿಕ್ಷಕರ ಸಂಘದ ಜಿಲ್ಲಾಧ್ಯಕ್ಷ ಶರಣಬಸನಗೌಡ ಪಾಟೀಲ್ ಸೇರಿದಂತೆ ಬಳಗದ ಸದಸ್ಯರು ಭಾಗವಹಿಸಿದ್ದರು.
ಅವರು
ದೂರದರ್ಶನದೊಂದಿಗೆ ಸುರೇಶ್ ಬಿ ಇಟ್ನಾಳ್ ಗಾಂಧಿ ಬಳಗದ ಕಾರ್ಯ ಶ್ಲಾಘನೀಯ ಎಂದರು.
ವರ್ಷಾದ್ಯಂತ ಬೇರೆ ಬೇರೆ ಕಾರ್ಯಕ್ರಮಗಳನ್ನ ಹಮ್ಮಿಕೊಳ್ಳೋದಕ್ಕೆ ನಾವು ಕಾರ್ಯಕ್ರಮಗಳನ್ನ ರೂಪಿಸ್ತಾ ಇದ್ದೇವೆ. ಈ ರೀತಿ ಮಾಡೋದ್ರಿಂದ ಯುವ ಜನಾಂಗ ಮದ್ಯಪಾನದಿಂದ ದೂರ ಇರೋದಕ್ಕೆ ಮತ್ತು ಬೇರೆ ಬೇರೆ ವ್ಯಸನಗಳಿಂದ ಮುಕ್ತರಾಗೋದಕ್ಕೆ ಅನುಕೂಲ.
ಶರಣ ಬಸನಗೌಡ ಪಾಟೀಲ್ ಈ ಪಾದಯಾತ್ರೆಯಲ್ಲಿ ಪಾಲ್ಗೊಂಡಿರುವುದು ಸಂತಸ ತಂದಿದೆ ಎಂದರು.
ಈ ಕಾರ್ಯಕ್ರಮ ಇಲ್ಲಿ ಆಯೋಜನೆ ಮಾಡಲಾಗಿತ್ತು. ಅದಂತಂದ್ರೆ ನನಗೆ 58 ವರ್ಷ ಆದ್ರೂ ಕೂಡ ಏನಪ್ಪಾ ಅಂತಂದ್ರೆ ಸುಮಾರು 8.5-9 ಕಿಲೋಮೀಟರ್ ಏನಪ್ಪಾ ಅಂತಂದ್ರೆ ಬಟಪಳ್ಳಿಯಿಂದ ಈ ಒಂದು ಬಿನ್ನಾಳವರೆಗೆ ನಾನು ಕೂಡ ಪಾದಯಾತ್ರೆ ಮಾಡಿ ನನಗೆ ಒಂದು ಖುಷಿ ಅನಿಸಿದೆ.
ಬಳಗದ ಸದಸ್ಯ ಮಂಜುನಾಥ ಡೊಳ್ಳಿನ ಮಾದರಿ ಗ್ರಾಮಗಳಿಗೆ ತೆರಳಿ ಆ ಗ್ರಾಮದ ಜನರ ಉತ್ತಮ ಕಾರ್ಯವನ್ನು ಪ್ರಶಂಸಿಸಿ ಇತರರಿಗೆ ಮಾದರಿಯಾಗುವಂತೆ ಉತ್ತೇಜನ ನೀಡಲಾಗುವುದು ಎಂದರು.
ಕೊಡಬೇಕಾಗಿದೆ. ಎಂತಹ ಗ್ರಾಮಗಳು ಇರಬೇಕು ಅಂದ್ರೆ ಇವತ್ತು ಕಾಮನೂರಿನಂತ ಗ್ರಾಮ ಇರಬೇಕು, ಬಿನ್ನಾಳದಂತ ಗ್ರಾಮ ಇರಬೇಕು ಅಂತ ಬೇರೆಯವರು ಹೇಳ್ಬೇಕು. ಆ ರೀತಿಯ ಮಾದರಿಗಳನ್ನ ಕೊಡಬೇಕು. ಆ ರೀತಿ ಅಂತ ಮಾದರಿ ಗ್ರಾಮಗಳನ್ನ ಸೃಷ್ಟಿಸುವಲ್ಲಿ, ರೂಪಿಸುವಲ್ಲಿ ಗಾಂಧಿ ಬಳಗ ಪ್ರಯತ್ನ ಮಾಡ್ತಾ ಇದೆ. ಈ ಗಾಂಧಿ ಬಳಗದ ಕಾರ್ಯ ಯಶಸ್ವಿ ಆಗಲಿ.
ಬಿನ್ನಾಳ ಗ್ರಾಮದ ಕಳಕಪ್ಪ ಕಂಬಳಿ ಹಾಗೂ ವಿಜಯ್ ಕುಮಾರ್ ಗ್ರಾಮದ ಮಹಿಳೆಯರು ಹಾಗೂ ಯುವಕರ ಬೆಂಬಲ ಇದಕ್ಕೆ ಕಾರಣ ಎಂದರು.
ಎಲ್ಲ ಹಿರಿಯರು ಸೇರಿ ನಾವು ಈ ಗ್ರಾಮ ಮದ್ಯ ಮತ್ತು ಜೂಜಾಟ ಮುಕ್ತ ಗ್ರಾಮ ಮಾಡಿದ್ವಿ. ಎಲ್ಲರೂ ಹಿರಿಯರಂತೆ ನಮ್ಮ ಗ್ರಾಮದವರು ಆ ರೀತಿ ನಡ್ಕನಕತ್ತಾರ. ಹಂಗಾಗಿ ಇದಾಗಿ ನಿಮ್ಮಲ್ಲಿ ಮದ್ಯ ಮತ್ತು ಜೂಜಾಟ ಮುಕ್ತ ಗ್ರಾಮವನ್ನು ಮಾಡಿ ನಮ್ಗೆ ಬಹಳ ಸಂತೋಷ ಆಗೈತೆ.
ಎಲ್ಲರ ಬೆಂಬಲವಿದೆ. ಇದನ್ನೇ ಎಲ್ಲ ಯುವಕರು ಮತ್ತು ಹಿರಿಯರು, ಹೆಣ್ಣು ಮಕ್ಕಳು ಎಲ್ಲರೂ ಇದಕ್ಕೆ ಬೆಂಬಲವನ್ನು ವ್ಯಕ್ತಪಡಿಸ್ರಿ, ಇದಕ್ಕೆ ಸಹಕಾರ ಮಾಡಿ ನಿಮ್ಮ ಗ್ರಾಮ ಮದ್ಯಪಾನ ಹಾಗೂ ಜೂಜಾಟ ಈ ಒಂದು ಚಟದಿಂದ ಮುಕ್ತವಾಗಲಿ ಅಂತ ಹೇಳಿ ಇಲ್ಲಿ ಎಲ್ಲಾ ಹಿರಿಯರು, ಯುವ ಮಿತ್ರರು, ತಾಯಂದಿರು ಎಲ್ಲರೂ ಇದಕ್ಕೆ ಬೆಂಬಲವನ್ನು ವ್ಯಕ್ತಪಡಿಸಿದ್ದಾರೆ.